ಯಾರು ಯಾವುದಕ್ಕೂ ಕಡಿಮೆ ಇಲ್ಲ. ನೀವು ಅನ್ಕೋಬಹುದು ದೊಡ್ಡ ದೊಡ್ಡ ಮಠದವರು ಮಾಡ್ತಾರೆ ಅಂತಲ್ಲ, ಸಣ್ಣ ಸಣ್ಣ ಮಠದವರು ಕೂಡ ಇವತ್ತು ಭಾರತೀಯ ಸಂಸ್ಕೃತಿಯನ್ನು ಉಳಿಸ್ಲಿಕ್ಕೆ ತಮ್ಮನ್ನೇ ತಾವು ಸಮರ್ಪಣೆ ಮಾಡಿಕೊಂಡು ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ಬಹುಶಃ ಹರಿಹರಪುರದ ಸ್ವಾಮೀಜಿಯವರು ಒಬ್ಬರು ಕರಿತಿದ್ರು, ಇನ್ನೊಬ್ರು ಕುಡ್ರಿಸ್ತಿದ್ರು. ಹರಿಹರಪುರದ ಸ್ವಾಮೀಜಿಯವರು ಬಹುಶಃ ನಿಮ್ಗೆ ಗೊತ್ತಿರ್ಲಿ, ಹರಿಹರಪುರ ಮಠ, ಈ ಕೈಲಾಸಾಶ್ರಮ ಅಷ್ಟು ಸುಲಭವಾದ ಮಠ ಅಲ್ಲ. ಆದ್ರೆ ನನ್ನ ದೇಶ ಒಂದಾಗಬೇಕು ಅನ್ಕೊಂಡು ಅವರು ಕರೆದ್ರೆ ನಮ್ಮ ಪರಮ ಪೂಜ್ಯ ಕೈಲಾಸಾಶ್ರಮದ ಪರಮ ಪೂಜ್ಯರು ಎಲ್ಲರನ್ನೂ ಕುಂಡ್ರಿಸ್ತಾ ಇದ್ರು. ಅದಕ್ಕೆ ನಾ ಒಂದು ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ನನಗೆ ಈ ಮಾತಾಡೋದು ಅಂದ್ರೆ ಕಷ್ಟ. ಕಾಯಕದ ಬಗ್ಗೆ ಉಪನ್ಯಾಸ ನೀಡುವವರು ನಮಗೆ ಬೇಕಿಲ್ಲ, ಸ್ವತಃ ಕಾಯಕ ಮಾಡುವವರು ನಮಗೆ ಬೇಕಯ್ಯ. ಬೆನ್ನು ತೋರಿಸುವ ಹೇಡಿಗಳು ನಮಗೆ ಬೇಕಿಲ್ಲ, ಎದೆ ತೋರಿಸುವ ಧೀರರು ನಮಗೆ ಬೇಕಯ್ಯ. ಹುಕ್ಕೇರೀಶ ಮುಖವಾಡ ಧರಿಸಿದವರು ನಮಗೆ ಬೇಕಿಲ್ಲ, ನೈಜ ಮುಖ ಹೊಂದಿದವರು ನಮಗೆ ಬೇಕಯ್ಯ ಅನ್ನೋ ಹಾಗೆ ಒಳ್ಳೆ ಕೆಲಸ ಮಾಡೋರ್ಗೆ ನಾವು ಬೆನ್ನೆಲುಬಾಗಿ ನಿಂತ್ಕೋಬೇಕು. ಬಹುಶಃ ಹರಿ ಹರ ಇಬ್ಬರು ಒಂದು ಅಂತ ತೋರಿಸೋರು ಹರಿಹರಪುರದವರು. ನಿಮ್ಮನ್ನಿಬ್ಬರನ್ನೂ ರಕ್ಷಣೆ ಮಾಡ್ತೀನಿ ಅನ್ನಕ್ಕೆ ಜಗನ್ಮಾತೆ ರಾಜರಾಜೇಶ್ವರಿ. ಅದಕ್ಕಾಗಿ ಬಹುಶಃ ಅವರು ಅದ್ಭುತವಾದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಮಗೂ ಕೂಡ ನಾನು ಹೇಳಿದ್ದೆ, ನಾನು ಮಾತಾಡೋದು ಬೇಡ, ಉಳಿದವ್ರು ಕೊಡ್ರಿ ಅಂತ ಹೇಳಿದ್ದೀವಿ, ನಮಗೂ ಕೊಟ್ಟಿದ್ದಾರೆ. ಅದಕ್ಕೆ ನಾ ಎಲ್ಲಾ ಪರಮ ಪೂಜ್ಯ ಸಂತರಿಗೆ ಒಂದು ಪ್ರಾರ್ಥನೆಯನ್ನು ಮಾಡ್ತೇನೆ. ಬಹಳ ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ, ಬಹಳಷ್ಟು ಮಠಗಳಿಗೆ ಹೋಗಿ ಎಲ್ಲರನ್ನೂ ಆಮಂತ್ರಿಸಿದ್ದಾರೆ. ನೀವೆಲ್ಲರೂ ಕೂಡ ಅವರಿಗೆ ಸಹಮತವನ್ನ ಒಮ್ಮೆ ಕೈ ಮ್ಯಾಲೆತ್ತಿ ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಪರಮ ಪೂಜ್ಯರೇ ನಿಮ್ಮ ಹಿಂದೆ ನಾವಿದ್ದೇವೆ, ನಿಮ್ಮ ಜೊತೆ ನಾವಿರ್ತೇವೆ ಅಂತ ಹೇಳಿ ನಾವಿರ್ತೇವೆ ಅನ್ನೋದನ್ನ ಸಾಬೀತುಪಡಿಸೋಣ. ಇನ್ನು ಮೇಲೆ ನಾನು ಹರಿಹರಪುರದ ಸ್ವಾಮೀಜಿಯವರಿಗೆ, ಕೈಲಾಸಾಶ್ರಮದ ಪರಮ ಪೂಜ್ಯರಿಗೆ, ಇನ್ನು ಮೇಲೆ ನೀವು ಉದ್ಘಾಟನೆ ಮಾಡಿದ ಮೇಲೆ ನಮ್ಮನ್ನ ಸುಮ್ಮನೆ ಕುಂಡ್ರಸ್ಬೇಡ್ರಿ, ಇನ್ನು ಕೆಲಸಕ್ಕೆ ಹಚ್ಚರಿ. ಯಾಕಂತಂದ್ರೆ ನೀವು 2 ವರ್ಷದಿಂದಲೂ ಕೂಡ ಬಹಳಷ್ಟು ವೇದಿಕೆಗಳು ಕೆಲಸ ಮಾಡೋಕ್ಕಿಂತ ಮುಂಚೆ ಆರಂಭ ಆಗ್ತವೆ. ಆದ್ರೆ ನೀವು 2 ವರ್ಷದಿಂದ ಕೆಲಸ ಮಾಡಿ ಉದ್ಘಾಟನೆ ಮಾಡಿದ್ದೀರಿ. ಅದಕ್ಕೆ ಇನ್ನು ಮೇಲೆ ಮಾತು ಇಲ್ಲ, ಇನ್ನು ಕೆಲಸವೇ ಇರಲಿ. ನಾವೆಲ್ಲ ಒಂದದೀವಿ. ನಮಗೆ ಹೆಂಗಿರ್ಬೇಕು ಅಂತಂದ್ರೆ ನಾವೆಲ್ಲರೂ ಒಂದಾದೀವಿ, ಒಂದಾದೀವಿ, ನಾವ್ ಎರಡದೀವಿ ಅಂತ ಯಾರು ಹೇಳೋದು ಬೇಡ. ಈ ವೇದಿಕೆಯನ್ನ ಸಾಬೀತುಪಡಿಸಿದ ಬಹುಶಃ ನಾನು ಅನ್ಕೊಂಡಿನಿ ಯಾರ್ಯಾರು ಮ್ಯಾಲ ಕುಂಡ್ರಸ್ತಾರೋ ಅಂತ ಹೇಳಿ. ಆದ್ರೆ ಇವರು ತತ್ವವನ್ನೇ ಮ್ಯಾಲ ಕುಂಡ್ರಿಸಿ ನಾವು ಕೆಳಗೆ ಕೂತ್ಕೊಂಡು ತತ್ವವನ್ನು ಮೆರೆಸೋಣ ಅಂತ ಹೊಂಟಿರ್ತಕ್ಕಂಥ ಪರಮ ಪೂಜ್ಯರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ನಿಮ್ಮ ಹಿಂದೆ ಇರ್ತೀನಿ ಅಂತಲ್ಲ ಗುರುಗಳೇ, ನಿಮ್ಮ ಜೊತೆ ಜೊತೆನೂ ನಾವು ಕೆಲಸ ಮಾಡ್ತೇವೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಗುರುಶಾಮ್.
ಆನಂದ ಹುಕ್ಕೇರಿ ಶ್ರೀಗಳವರೇ, ಬಹಳ ಆನಂದ. ಹಾಗೆ ನೀವು ನಮ್ಮ ಜೊತೆಯಲ್ಲಿದ್ದೀರಿ ಅಂತ ಹೇಳಿದ್ರೆ ಸಾವಿರ ಆನೆ ಬಲ ಬಂದಂಗೆ. ನಿಮ್ಮ ಪ್ರದೇಶದ ಆ ಸಿಹಿ ತಿಂಡಿ ಇದೆಯಲ್ಲ, ಅದಕ್ಕೆ ಏನ್ ಹೇಳಿದ್ರಿ? ಕರದಂಟು. ಕರದಂಟು ಕೊಟ್ಟಂಗೆ ಆಯ್ತು ಈಗ ನಮಗೆ. ಕರದಂಟು ಕೊಟ್ಟಂಗೆ ಆಯ್ತು ನಮಗೆ.